ಇನ್ನು ನಮಗೆ ಕಾಯುವುದಕ್ಕೆ ಸಮಯವಿಲ್ಲ. ಬೇಗ ಕೊಟ್ಟು ಬಿಡು ನಮ್ಮ ಹಣವನ್ನು.
ನೋಡಪ್ಪ ತಮ್ಮ ಧರ್ಮಣ್ಣ, ನಿನಗಂತೂ ಈ ವರ್ಷ ಈ ಜೀವಮಾನದಾಗ ಸಾಲ ತೀರ್ಸಕ್ ಆಗೋದಿಲ್ಲ. ಅವದಲ್ಲ ಕ್ವಾಣಿನ ಗತೆ ತಿನ್ನಿಸ್ತಿರ್ತಾನ, ಆ ಕುಸ್ತಿ ಈ ಕುಸ್ತಿ ಅಂತ ಹೇಳಿ ಅವನ ಕರ್ಕೊಂಡ್ ಬಾರ. ನಮ್ಮ ಗೌಡ್ರ ಮನ್ಯಾಗ ಜೀತ ಕೇಳ, ನಾವು ನಿಮ್ಮನ್ನ ಸಾಲನ ಕೇಳಂಗಿಲ್ಲ, ನಿಮ್ ಮನೆ ಕಡೆನೂ ಬರಂಗಿಲ್ಲ.
ಬಾಯಿ ಬಿಗಿ ಹಿಡಿದು ಮಾತಾಡ ಮಗನ. ಬೇಕಾದ್ರೆ ನನ್ನ ಜೀವನ ಒತ್ತಿ ಇಟ್ಟು ದುಡಿದು ನಿಮ್ಮ ಸಾಲ ತೀರಿಸ್ತಾನ. ಅಂತದ್ರಾಗ ನನ್ನ ತಮ್ಮ ಎಂದೆಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ನೀನು ದಿನನಿತ್ಯ ನಡೆಸುತ್ತಿರುವ ಕಳಸ ಉಂಡರಿ ಯೋಜನೆಯನ್ನು ಕೈ ಬಿಡಬೇಕು.
ಏ ನಾಗ್ಯ, ಕೆಟ್ಟ ಕುಲದ ಕುನ್ನಿ ಮತ್ತೊಬ್ಬರು ಹೆಂಜಲು ಕೂಳ ತಿಂದ ಬದುಕುವ ನಾಯಿ ನಿನಗ ಎಷ್ಟು ಸೊಕ್ಕಿರಬೇಕಾದ್ರ 6 ಜಿಲ್ಲೆ ರೈತರು ಒಗ್ಗಟ್ಟಿ ನಿಂತಿರುವಾಗ ನನಗೆಷ್ಟು ಸೊಕ್ಕಿರಬಾರ್ದು?
ತಮ್ಮ ಧರ್ಮಣ್ಣ, ಸುಮ್ಮನೆ ಯಾಕೆ ಗುದ್ದಾಡಿ ಮುಗುಯಾಡ ಗಿರಿ ಹಾಸ್ಗೋತಿ? ಸುಮ್ಮನೆ ಅಂದ್ಬಿಡು ಮರ, ಏಟು ತಿಂಗ್ಳಿ ಹಾಕತ್ತಿಲ್ಲ ನಾಗೆ.
ಏ ಕಂತ್ರಿ, ಹೇಸಿಗೆ ಕೂಡ ಸಿ ಎಂದು ಬಾಯಿ ಹಾಕುವ ನಾಯಿ ನನಗ ಬುದ್ಧಿ ಹೇಳಕ್ ಬರ್ತೀನಿ ಲೇ ನಾಯಿ.
ಲೇ ಧರ್ಮ್ಯ, ಇದಕ್ಕೂ ನೀನು ಒಪ್ಪದಿದ್ದರೆ ಚಂದುಳ್ಳ ಚೆಲುವಿಯಾದ ನಿನ್ನ ಹೆಂಡತಿಯನ್ನು ಒಂದು ಸಾರಿ ಕಳಿಸಿಬಿಡು ಈ ನನ್ನ ಅರಮನೆಗೆ.
ಲೇ ಗೌಡ, ನನ್ನ ಅಣ್ಣ ನಿನಗೆ ಎಷ್ಟು ಹಣ ಕೊಡಬೇಕಲೇ ಮಗನ?
ಬೇಟೆಗಾರರ ಬೇಟೆಯಾಡೋ.
ಅದರ 10 ಪಟ್ಟು ಕೊಡ್ತಿರ್ಬೇಕು. ಚಂದುಳ್ಳ ಚೆಲುವಿಯಾದ ನಿನ್ನ ತಂಗಿಯನ್ನ ಒಂದೇ ಒಂದು ಮುಟ್ಟಿ ಬಿಡ್ತಾನೋ.
ಕಳಿಸಿಕೊಟ್ಟು ನಮ್ಮ ತಮ್ಮನ ಜೋಡಿ.
ಅಣ್ಣ, ಅಣ್ಣ, ಅವನು ಇಷ್ಟೆಲ್ಲ ನಿನ್ನ ಎದುರಿಗೆ ಮಾತನಾಡ್ಬೇಕಾದ್ರೆ ಇವಳ ತಾಯಿ ಯಾವ ರಕ್ತಕ್ಕೆ ಜನಿಸಿರ್ಬೇಕು?
ಕನ್ನಡದ ವೀರ ಗಂಡುಗಲಿ ಪುತ್ರನ ರಕ್ತಕ್ಕೆ ಹತ್ತಿದ್ದಾಳೆ.
ಏ ತಮ್ಮ ಸಮರ್ಥ, ಏನ್ ಹಂತಾದಾಗೈತ ಮಾಡ ಕೊಡ್ಲಿ ತಗೊಂಡ್ ಸಿಗದಾಡಕತ್ತಿಲ್ಲ, ಏನಾಗೈತೆ ತಪ್ಪ?
ಈ ವಿಷಯದಲ್ಲಿ ಮಗನ ನೀ ಏನಾದ್ರೂ ಬಾಯಿ ಹಾಕಿದಿ ಅಂದ್ರ ಮೊದಲು ನನ್ನ ಕೈಯನ್ನು ಪಟ್ಟಿ ಹಾಸ್ಕೋದಲೇ ಜಗ್ಗಿ ಹಿಡಿಯಾಕತ್ತನ ಮಗನ. ಏನಾರ ಮಾತಾಡಿದ್ರಿ ನಿನ್ನ ಚಂಡ ಕಡದ ಸುಟ್ಟಿ ಕಳಿಸ್ತನ, ಹುಷಾರ.
ನೋಡ್ಲಿ ತಮ್ಮ, ನಮ್ಮ ಗೌಡ್ರ ಬಗ್ಗೆ ನಿನಗಿನ್ನ ತಿಳಿದಂಗ ಕಾಣೋದಿಲ್ಲ. 2 ದಿನ ತಾಲೀಮ್ ಬಾ ಅಲ್ಲಿ, ನಾ ಕಲಿಸ್ಕೊಡ್ತೀನಿ ಹೆಂಗದಾರ.
ಏ ಕಂತ್ರಿ, ನಿಮ್ಮ ಗೌಡನೇನು ಶಿವನಂತೆ ವಿಷ ಕುಡಿದವನೇ ಇಲ್ಲ ಶ್ರೀರಾಮನಂತೆ ಕಾಡಿಗೆ ಹೋದವನು. ಕಡು ಬಡವರಿಗೆ ಹಣ ನೀಡಿ ಬಡ್ಡಿಗೆ ಚಕ್ರ ಬಡ್ಡಿ ಮಾಡಿ ಎಷ್ಟೋ ಬಡ ಜನರನ್ನ ಬಲಿ ತೆಗೆದುಕೊಂಡಿದ್ದಾನೆ. ನಮ್ಮ ಸುಂದರವಾದ ಭಾರತ ದೇಶವನ್ನ ಬಡತನ ದೇಶವನ್ನಾಗಿ ಮಾಡಿದ್ದು ನಿಮ್ಮಂತವರೇ. ನಿಮ್ಮನ್ನು ಕಡಿದು ತೋರಿಸಿದ ಕಂತಿ ಮಕ್ಕಳೇ, ಇಡೀ ನಮ್ಮ ಕನ್ನಡ ಕುಲಕೋಟಿಗೆ ನೆಮ್ಮದೇ
ನೆಮ್ಮದಿ. ಇಡೀ ಇಡೀ ನೆಮ್ಮದಿ ಯಾರಿಗೆ ಕೇಳು ಮೂರ್ಖ. ಇಡೀ ನಿನ್ನ ಕನ್ನಡಿಗರ ಕುಲಕೋಟಿ ಬಗ್ಗೆ ಹೇಳುವೆ, ಚೆನ್ನಾಗಿ ಕೇಳು. ವ್ಯಾಪಾರಕ್ಕಂತ ಬಂದ ಬ್ರಿಟಿಷರಿಗೆ ಸ್ಥಾನ ಕೊಟ್ಟಿದ್ದು ಇದೇ ನಿನ್ನ ಜನರು. ನೂರಾರು ವರ್ಷಗಳ ಕಾಲ ಅವರ ಕಾಲಡಿಯಲ್ಲಿ ಬಿದ್ದು ನರಳಾಡಿದ್ದು ಇದೇ ನಿನ್ನ ಜನರು. ಆವಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಪೌರುಷ ಮಗಳು?
ಲೇ ಸಮರ್ಥ, ಇಡೀ ದೇಶವನ್ನೇ ಇಬ್ಬಾಗು ಮಾಡಿ ಪಾಕಿಸ್ತಾನವೆಂದು ನಾಮಕರಣ ಮಾಡಿದಾಗ ಎಲ್ಲಿ ಹೋಗಿತ್ತೋ ನಿನ್ನ ಪೌರುಷ?
ಏ ಕತ್ತೆ ಬಡವ, ತುತ್ತು ಕೂಳಿಗೂ ಪರದಾಡುವ ನೀನು ಇಡೀ ರಾಜ್ಯಕ್ಕೆ ಕೋಟೆಯಂತಿರುವ ನನ್ನಣ್ಣನ ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡುವೆ ಅಲ್ಲ? ಇದೇನೋ ನಿಮ್ಮಪ್ಪನ ಮನೆಯಲ್ಲ ನೋಡು, ಮರ್ಯಾದೆಯಿಂದ ಮಾತನಾಡು.
ಓಹೋ, ಶ್ರೀಮಂತರ ಮನೆಯ ಹೂವು ಮುಂಜಾವಕ್ಕೆ ಮಾತ್ರ ಅರಳುತ್ತದೆ ಎಂದು ತಿಳಿದಿದ್ದೆ. ಆದರೆ ಈಗ ಕತ್ತಲೆಗೂ ಅರಳುತ್ತದೆ ಎಂದರೆ ನನಗೆ ನಗು ಬರುತ್ತಿದೆ. ನಿನ್ನಂತ ಹೆಣ್ಣಿಗೇನು ಗೊತ್ತೇ ಬಡವರ ಗೋಳು? ಜಾಲಿಯ ಮರ ಎಷ್ಟು ಸುಂದರವಾಗಿ ಬೆಳೆದರೆ ಅದರ ಹಾಗೆ ಹರಕು ಮುರುಕು ಬಟ್ಟೆಯನ್ನು ತೊಟ್ಟು ತಿರುಗುವುದನ್ನು ಬಿಟ್ಟರೆ ಮತ್ತೇನು ಗೊತ್ತಿಲ್ಲ ನಿನಗೆ.
ಏ, ನಾನು ಎಂದರೇನು, ನಮ್ಮಣ್ಣನ ಶ್ರೀಮಂತಿಕ ಎಂದರೇನು? ನಾನು ಮೆಟ್ಟುವ ಚಪ್ಪಲಿಗೂ ಲಾಯಕಿಲ್ಲ ನೀನು.
ಹಣ ಬೀದಿಯಲ್ಲಿರುವ ಸೂಳಿ ಬೇಕಾದರೂ ಗಳಿಸುತ್ತಾರೆ, ಆದರೆ ಹಣದ ಮದದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಶ್ರೀಮಂತಿಕೆ ನನ್ನ ಎಡಪಾದದ ಧೂಳಿಗೂ ಸಮವಲ್ಲ.
ಲೇ ಸಮರ್ಥ, ಎಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತೀವಿ ಲೇ ಮಗನ. ಭಾಗ್ಯಶ್ರೀ, ತಾರಮ್ಮ ಬಂದು ಕಣ್ಣು
ಭಾಗ್ಯಶ್ರೀ,
ಒಂದೇ ಏಟಿಗೆ ಹಾರಿ ಹೋಗಲೇ ಇವನ ಪ್ರಾಣ ಪಕ್ಷಿ.
ಭಾಗ್ಯಶ್ರೀ, ತಾಯಿಲಿ ಬಂದು.
ಅಣ್ಣ, ತೆಗೆದುಕೊಳ್ಳಣ್ಣ ಈ ಬಂದೂಕನ್ನು. ಹದ್ದು ನರಿ ಕಾಗೆಗಳು ತಿಂದು ಬದುಕಲಿ ಬಡಪಾಯಿಯ ದೇಹವನ್ನು.
ಏ ಸಮರ್ಥ, ನಿನ್ನ ಆಯಸ್ಸು ಮುಗಿಯಲೇಬೇಕು ಮಗನ.
ನೋಡ್ರಿ, ನನ್ನ ತಮ್ಮ ಏನೋ ತಿಳಿದು ತಪ್ಪು ಮಾಡಿದ್ದಾನೆ, ಕ್ಷಮಿಸಿ. ಅವನಿಗೆ ಕೊಡುವ ಶಿಕ್ಷೆ ನನಗೆ ಕೊಟ್ಟು ಬಿಡಿ.
ಏನ್ ಮಾಡ್ತಾ ಇದ್ದೀಯ ಅಣ್ಣ ನೀನು? ಇಂಥ ಲುಚ್ಚ ಶ್ರೀಮಂತರ ಕಾಲು ಹಿಡಿದರೆ ನಿನ್ನ ಕೈಗಳು ಕೆಸರಿನಲ್ಲಿ ಕೆಡವಿದಂತಾಗುತ್ತದೆ ಅಣ್ಣ.
ಸಮರ್ಥ, ಮುಚ್ಚು ಬಾಯಿ. ಶ್ರೀಮಂತರಿಗೆ ಹಾಗೆಲ್ಲ ಮಾತನಾಡಬಾರದು. ಮೊದಲೇ ಹಣವಿದ್ದವರು. ನೀನು ಮೊದಲು ಮನೆಗೆ ಹೋಗು, ನಾನೆಲ್ಲ ವಿಚಾರಿಸ್ಕೊಂಡು ಬರ್ತೇನೆ.
ಅಂದ್ರೇನು ನಾನು ನಿನ್ನ ಮಾತಿನ ಅರ್ಥ? ಈ ಲುಚ್ಚ ಶ್ರೀಮಂತರು ಹೇಳಿದ ಹಾಗೆ ಕೇಳಿ ಇವರ ಮನೆಯ ಬಾಗಿಲ ಮುಂದೆ ನಾಯಿ ನಿಲ್ಲು ಅಂತ ಹೇಳ್ತಾ ಇದ್ದೀಯ ನಾನು. ಇದೇ ರೀತಿ ಆದರೆ ಮುಂದೆ ಮುಂದೆ ನಮ್ಮ ಮನೆಗೂ ಕಂಡು ಹಾಕುತ್ತಾರೆ ಈ ಲಫಂಗರು.
ಸಮರ್ಥ, ಮುಂದೆ ಮಾತನಾಡಿದರೆ ನಾನೇ.
ಅಣ್ಣ, ನೀನು ಇದನ್ನೇನು ಮಾಡಿಬಿಟ್ಟೆ ಅಣ್ಣ? ನೀನು ಅಣ್ಣ, ನೀನು ಬಡವನಾದರೂ ಯಾರ ಮುಂದೆಯೂ ಕೈ ಚಾಚಿರಲಿಲ್ಲ. ಆದರೆ ಇಂದು ಈ ಲುಚ್ಚ ಶ್ರೀಮಂತರ ಮಾತು ಕೇಳಿ ಈ ರೀತಿ ಮಾತನಾಡ್ತಾ ಇದೆಯಲ್ಲ ಅಣ್ಣ. ಏ ಗೌಡ ಮಗನ, ನಮ್ಮಣ್ಣ ನೀ ಕೊಟ್ಟಾನಂತ ಮನೆಗೆ ಹೊಂಟೀನಿ. ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರ ಕತ್ತರಿಸಿ ಹಾಕಬಿಡ್ತೇನೆ. ತಲೆ ಹೋದ್ರು ಈ ಸಮರ್ಥ ಯಾವತ್ತೂ ತಲೆಬಾಗಲ್ಲ. ಅಣ್ಣ, ನೀನು ಒಳ್ಳೆ ಮಾತಿನಿಂದ ಮುಗಿಸ್ಕೊಂಡು ಬಾ. ಇಲ್ಲ ಅಂದ್ರೆ ಈ ನನ್ನ ಮಕ್ಕಳು ಅಲ್ಗರ್ಜಿ ಅಲ್ಲ. ನಾ ಇಲ್ಲಿ ಇರ್ತೇನೆ, ಹೇಳೋದು ಕೇಳು.
ಬೇಡಪ್ಪ, ನೀನು ಇಲ್ಲಿದ್ದರೆ ನೆರಳಿ ಸಾಯುತ್ತಾರೆ ಅವರು. ನೀನು ಮೊದಲು ಹೋಗು.
ಆಯ್ತಣ್ಣ, ಮುಗಿಸ್ಕೊಂಡು ಬಾ ಒಳ್ಳೆ ರೀತಿಲಿ.
ಗೌಡ್ರೆ, ನನ್ನ ತಮ್ಮ ಏನಾದ್ರು ತಿಳಿದು ತಪ್ಪು ಮಾಡಿದ್ದಾನೆ, ಅದನ್ನೇ ದೊಡ್ಡದು ಮಾಡಬೇಡಿ.
ಧರ್ಮನ ಸಾಲ ತೆಗೆದುಕೊಳ್ಳಾಗ ಹಣವಿತ್ತು, ಕೊಡುವಾಗ ಹಣವಿಲ್ಲ. ಇನ್ನು ನಮಗೆ ಕಾಯುವುದಕ್ಕೆ ಸಮಯವಿಲ್ಲ. ಬೇಗ ಕೊಟ್ಟು ಬಿಡಲೇ ನಮ್ಮ ಹಣವನ್ನು.
ನಿಮ್ಮ ಸಾಲ ಆದಷ್ಟು ಬೇಗನೆ ತೀರಿಸುತ್ತೇನೆ, ಸ್ವಲ್ಪ ಕಾಲಾವಕಾಶ ಕೊಡಿ.
ಆಯ್ತು, ನಿನಗೊಂದಿಟ್ಟು ಕಾಲಾವಕಾಶ ಕೊಡುತ್ತೇನೆ. ಕೊಟ್ಟ ಸಮಯ ಮೀರಿದರೆ ಅದರ ಪರಿಣಾಮ ಬೇರೆ ಆಗುತ್ತೆ. ಲೇಖಂತ್ರಿ, ಒಂದು ಸಹಿ ಮಾಡಿಸ್ಕೊರಲೇ.
ಒಂದ್ ಯಾಕಪ್ಪ ಮಣಗ ಪಕ್ಕ ಮಾಡ್ಸ್ಕೊಂಡ್ ಬರ್ತಂತ ಗಾಬ್ರಿ ಆ ಧರ್ಮನ್ ತೆಗೆದ. ಧರ್ಮಣ್ಣ, ಏ ಧರ್ಮಣ್ಣ, ಈ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡು.
ಪೆನ್ ತಾರ್ಲೆ ಕತ್ತೆ ಬಡವ. ಆಯ್ತು ಗೌಡ್ರಿ, ನಾನಿನ್ನು ಬರುತ್ತೇನೆ.
ಸರಿಯಾಗೈತಿ ನೋಡ್ರಿಪ್ಪ.
ಅಣ್ಣ, ಅವನನ್ನ ಹಾಗೆ ಸುಮ್ಮನೆ ಬಿಟ್ಟಿಯಲ್ಲ. ಅದೇ ನಿನ್ನ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ ಅವನ ಪ್ರಾಣ ಪಕ್ಷಿ ಇಷ್ಟೊತ್ತಿಗೆ ಹಾರಿ ಹೋಗುತ್ತಿತ್ತು.
ತಂಗಿ, ಆ ಬೇಟೆಯನ್ನು ಹೇಗೆ ಬೇಟೆ ಆಡಬೇಕೆಂಬುದು ಈ ಪ್ರಶಾಂತ ಗೌಡನಿಗೆ ಚೆನ್ನಾಗಿ ಗೊತ್ತು. ನೀನು ಒಳಗಡೆ ಹೋಗು, ಕಾಪಿ ಮಾಡಿಕೊಂಡು ಬಾ. ಯಾಕೋ ತಲೆ ನುಯ್ತಾ ಇದೆ. ಹೋಗು ಧರ್ಮ್ಯ, ಹೋಗು. ಕಳಸಾ ಬಂಡೂರು ಯೋಜನೆಗೆ ನಿಂತಿರುವ ನಿನ್ನ ಒಬ್ಬ ಶತ ಮೂರ್ಖ ನಮ್ಮಂತ ಸರ್ವ ಅಧಿಕಾರಿಗಳ ಕೈವಾಡವಿಲ್ಲದೆ ಈ ರಾಜ್ಯದಲ್ಲಿ ಯಾವ ಕೆಲಸವೂ ನಡೆಯಲೇ ಇಲ್ಲ.
ಸರ್ಪಕ್ಕೆ ಬೇಕು ಸರಸದಾಟ, ರಾಕ್ಷಸರಿಗೆ ಬೇಕು ರಕ್ತದ ಕುಳೆ. ಅಂತದರಲ್ಲಿ ನೀನ್ಯಾವ ಲೆಕ್ಕ? ಏ ಸಮರ್ಥ, ನಿನ್ನಾಯಸ್ಸು ಮುಗಿಯಲೇಬೇಕು ಮಗನೇ.
ಗೌಡ್ರ, ಆ ಬಡಪಾಯಿ ಧರ್ಮ ಈ ಊರಾಗ ಹೆಂಗ ಜೀವ ಮಾಡ್ತಾನ ಮಾಡ್ರಿ ಅಪ್ಪ ಗೌಡ್ರ, ಮಾಡ್ಲಿ ಅವ ಹೆಂಗ ಬದುಕ್ತಾನ ನೋಡ್ರಿ ಗೌಡ್ರ. ಅಮಾರು ಒಳಗ ಕಾಪಿ ಕಸ ಕುಡಿಯಾರ, ಅವ್ರ ಕಾಪಿ ಕುಡಿದ್ ಮೂರು ಮಂದಿ ಕುಡಿ ಕಾರ್ಖಾನೆ ಕಡೆ ಹೋದ್ರ ಹತ್ರಲ್ಲಪ್ಪ. ಒಳಗೆ ತರ್ತನ್ರಿ ಕಾಪಿ ತರ್ತನ್ ಗಪ್ರಿ.
ಕಾಂತ್ರಿ, ಹೌದು, ಎಲ್ಲರೂ ಕೂಡಿ ಕಾಪಿ ಕುಡಿಯೋಣ. ಮೊದಲು ಎಲ್ಲರೂ ಕೂಡಿ ಮನೆಗೆ ಹೋಗೋಣ. ನಡಿಯೋ,
ಬರ್ರಿ ಗೌಡ್ರ, ಬರ್ರಿ ನಡ್ರಿ.
ನಡಿ ನಡಿ.